Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಒಂದೆರಡು ಕಮೆಂಟ್ಸ್ಗೆ, ನೆಗೆಟಿವ್ ಅಲ್ಲ ಪಾಸಿಟಿವ್ ಅಲ್ಲ, ಜಸ್ಟ್ ಕಮೆಂಟ್ಸಿಗೆ ರಿಪ್ಲೈ ಕೊಡುವ ಅಂತ ಹೇಳಿ ಬಂದೆ. ನಾನು ಇದನ್ನು ಅವ್ರು ಹಾಕಿರೋ ಕಮೆಂಟ್ನ ನಾನು ನೆಗೆಟಿವ್ ಆಗಿ ತೊಗೋತಾ ಇಲ್ಲ. ಆ ಕಮೆಂಟ್ನ ನೋಡಿ ಡಿಮೋಟಿವೇಟ್ ಆಗಬಾರ್ದು ಯಾರೂ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನು ಕಮೆಂಟು ಏನು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ನೋಡಿದ್ರಾ? ಈ ಕಮೆಂಟಿಗೆ ನೀವೇನು ರಿಪ್ಲೈ ಕೊಡ್ತೀರಾ? ಆ್ಯಕ್ಚುಲಿ ಅದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರೆ ವೈ ಅಂತ ಬರುತ್ತೆ, ಕನ್ನಡದಲ್ಲಿ ಕರ್ಕಿ ಅಂತ ಇದೆ. ಪರವಾಗಿಲ್ಲ, ಒಪ್ಕೊಳ್ತೀನಿ, ಕಲರ್ ಇಲ್ಲ ಅನ್ನೋದನ್ನ ಒಪ್ಕೊಳ್ತೀನಿ. ಬಟ್ ಕರ್ಕಿ ಅನ್ನೋದನ್ನ ನಾನು ಒಪ್ಕೊಳ್ಳಲ್ಲ, ಯಾಕೆಂದರೆ ನಾನು ಬ್ಲ್ಯಾಕ್ ಇಲ್ಲ, ಆ್ಯಂಡ್ ಬ್ಲ್ಯಾಕು ಅಷ್ಟು ಕೇವಲವಾದ ಕಲರ್ ಅಂತೂ ಅಲ್ಲವೇ ಅಲ್ಲ. It's my ಏನೋ ಫೇವ್ರೆಟ್ ಕಲರ್, ಆ್ಯಕ್ಚುಲಿ ನನ್ನ ಫೇವ್ರೆಟ್ ಕಲರ್ ಕೂಡ ಹೌದು. ಆ್ಯಂಡ್ ಕರ್ಕಿ ಅಂತೆಲ್ಲ ಏನು ಕಮೆಂಟ್ ಹಾಕಿದ್ದೀರಾ, ನಾನು ಕರ್ಕಿ ಅಲ್ಲ, ಆ್ಯಕ್ಚುಲಿ ಬ್ರೌನಿ. ನಾನು ಕಲರ್ ಡಿಫ್ರೆನ್ಸ್ ಗೊತ್ತಾಗಲ್ಲ ಅನಿಸುತ್ತೆ ಮೇ ಬಿ ನಿಮಗೆ. ಯಾರೋ ಈ ಥರ ಕಮೆಂಟ್ ಹಾಕಿದ್ದೀರಾ, ಬಟ್ ಅವ್ರ ಕಮೆಂಟಿಗೆ ನಾನು ನೆಗೆಟಿವ್ ಆಗೆಲ್ಲ ಕಮೆಂಟ್ ಹಾಕಿದ್ದಾರೆ ಅದು ಇದು ಅಂತ ಹೇಳಲ್ಲ. ಅವ್ರು ಹೇಳಿರೋ ಕ ಕಮೆಂಟ್ನ ನಾನು ಪಾಸಿಟಿವಾಗೇ ತೊಗೊಂಡು ಪಾಸಿಟಿವಾಗೇ ರಿಪ್ಲೈ ಕೊಡ್ತಾಯಿದ್ದೀನಿ. ಇದು ಕರ್ಕಿ ಅನ್ನೋದು ಬ್ಲ್ಯಾಕ್ ಕಲರ್ಗೆ, ಕನ್ನಡದಲ್ಲಿ ಕರ್ಕಿ ಅಂದರೆ ಬ್ಲ್ಯಾಕ್ ಅಂತ ಮೀನಿಂಗ್ ಆಗುತ್ತೆ. ಆ್ಯಂಡ್ ನಾನು ಬ್ರೌನ್ ಕಲರ್ ಇದ್ದೀನಿ ಅಂತ ಹೇಳಕೊಟ್ಟಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಆ್ಯಂಡ್ ನಾನು ಇದನ್ನು ಈ ವಿಡಿಯೋ ಇದನ್ನೆಲ್ಲ ವೀಡಿಯೋ ಮಾಡಬೇಕು ಅನ್ನೋದಿಲ್ಲ, ಅದನ್ನು ಇನ್ನೊಂದು ನಾಲ್ಕು ಜನ ನೋಡಿಬಿಟ್ಟು ಡಿಮೋಟಿವೇಟ್ ಆಗಬಾರ್ದು. ಏನು ಈ ಥರ ಕಮೆಂಟ್ ಹಾಕಿದ್ದಾರೆ, ನಾವು ಈ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಈ ಥರ ಜಸ್ಟ್ ಕಲರ್ ಇರಲಿ ಇರದೇ ಹೋಗಲಿ, ಹಾಗಾದರೆ ಯೂಟ್ಯೂಬೇ ಮಾಡಬಾರ್ದಾ, ಆ ಥರ ಎಲ್ಲ ಅನಿಸ್ಬಾರ್ದು ಅವ್ರಿಗೆ. ಆಮೇಲೆ ಈ ಥರ ಎಲ್ಲ ಕಮೆಂಟು ಹಾಕ್ತಾರೆ, ಇನ್ನೂ ಇನ್ನೂ ಇಷ್ಟೇ ಇಷ್ಟಕ್ಕೆ ಹಿಂಗೆ ಹಾಕ್ತಾರಲ್ಲ, ಏನೋ ಫಿಲ್ಟರ್ ಜಸ್ಟ್ ಫಿಲ್ಟರ್ ಹಾಕ್ಕೊಂಡು ವಿಡಿಯೋ ಮಾಡಿರೋದಕ್ಕೇ ಈ ಥರ ಎಲ್ಲ ಹಾಕ್ತಾರಲ್ಲ, ಇನ್ನೂ ಹಂಗೆ ಹಾಕ್ಬಿಟ್ರೆ ಇನ್ನೂ ಯಾವ್ಯಾವ ಥರ ಕಮೆಂಟ್ ಬರ್ಬೋದು ಅದು ಇದು ಅಂತೆಲ್ಲ ಹೇಳಿ ಯೋಚನೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ನಾನು ಈ ಕ್ಲಾರಿಫಿಕೇಷನ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಸ್ಟ್ರೈಟಾಗಿ ಉತ್ತರ ಕೊಡಿ ಯಾರಿಗೆ ಆದ್ರೂ, ಎದ್ರುಕೊಂಡೆಲ್ಲ ಏನೇನೋ ಆ ಕಮೆಂಟ್ನೆಲ್ಲ ಡಿಲೀಟ್ ಮಾಡೋದು ಇಲ್ಲ, ಉತ್ತರ ಕೊಡಿ ಡೈರೆಕ್ಟಾಗಿ, ಸ್ಟ್ರೈಟಾಗಿರಿ, ಸ್ಟ್ರೈಟ್ ಫಾರ್ವರ್ಡಾಗೇ ಇರಿ. ನನ್ನ ತಂಗಿ ಹೇಳೋಳು, ಹೆಂಗೆ ಅಕ್ಕ ಚಾನಲ್ನ ಸ್ಟಾರ್ಟ್ ಮಾಡಿದ್ರೆ ಈ ಥರ ಬ್ಯಾಡ್ ಕಮೆಂಟೆಲ್ಲ ಬರುತ್ತೆ, ಏನು ಮಾಡೋದು, ಅದಕ್ಕೋಸ್ಕರ ಅದೊಂದು ಭಯ ಯೋಚನೆ ಆಗುತ್ತೆ ಅಂತೆಲ್ಲ. ನಾನು ಅದಕ್ಕೆ ಅವಳಿಗೆ ಒಂದೇ ಹೇಳಿದ್ದು, ನನಗೆ ಈ ಥರ ಬರಲಿ ಅಂತಲೇ ಕಾಯ್ತಾ ಇರ್ತೀನಿ ಅಂತ. ಅವಳಿಗೆ ಗೊತ್ತು ನಾನು ಹೆಂಗೆ ಏನು ಅಂತ, ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ. ಸೊ ಅದಕ್ಕಾಗಿ ಅವಳಿಗೂ ಹೇಳ್ತಿರ್ತೀನಿ. ಚಾನಲ್ನ ಅವಳು ಸ್ಟಾರ್ಟ್ ಮಾಡಿದ್ದಾಳೆ, ಶ್ವೇತಾ ಶೆಟ್ಟಿ ವ್ಲಾಗ್ಸ್ ಅಂತ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಇನ್ನೂ ಒಂದು, ನೀವು ದಪ್ಪ ಇದ್ದೀರಾ ಅನ್ನೋದ್ರ ಬಗ್ಗೆ, ಮತ್ತು ಇನ್ನು ಕಿಂಡಲ್ ಮಾಡೋದು ಡುಮ್ಮಿ ಅಂತ ಎಲ್ಲ, ನೀವು ಸ್ವಲ್ಪ ಸಖತ್ ದಪ್ಪ ಇದ್ದೀರಾ, ಮುಂಚೆ ಹೆಂಗಿದ್ರಿ, ಇವಾಗ ಬಾಗಿಲೇ ಹಿಡಿಯಲ್ಲ, ಇವೆಲ್ಲ ಬೇಡದಿರೋ ಕಮೆಂಟು ಆಯಿತಾ. ಮಾಡೋಕ್ಕೆ ಹೋಗ್ಬೇಡಿ ಈ ಥರ ಎಲ್ಲ, ಯಾರಿಗೂ ಹರ್ಟ್ ಆಗುತ್ತೆ ಅನ್ನೋದಕ್ಕಿಂತ ಫಸ್ಟು ನಿಮಗೆ ಕೆಪಾಸಿಟಿ ಗೊತ್ತಿರಬೇಕು. ಯಾ ಎಷ್ಟೇ ದಪ್ಪ ಇರಲಿ, ಏನೇ ಇರಲಿ, ಎಷ್ಟೇ ನೋವು ಇರಲಿ, ಹೆಂಗೆ ಇರಲಿ, ನಗ್ನಗ್ತಾ ಇರ್ತಾರೆ. ಮತ್ತು ಎಷ್ಟೇ ದಪ್ಪ ಇದ್ರೂ ಅವ್ರಿಗೆ ಅವ್ರ ಕೆಪಾಸಿಟಿ ಗೊತ್ತಿರುತ್ತೆ. ಯಾಕೆ ಡಿಮೋ ಮೋಟಿವೇಟ್ ಮಾಡೋಕ್ಕೆ ಹೋಗ್ತೀರಾ ನೀವು? ಬೇರೆಯವ್ರ ವಿಷಯದಲ್ಲಿ ತಲೆ ಹಾಕ್ಬೇಡಿ. ನೀವು ಹೆಂಗಿದ್ದೀರೋ ಹಂಗಿರೋದು ಕಲ್ತ್ಕೊಳ್ಳಿ. ಅದು ಬಿಟ್ಟು ದಪ್ಪ ಆದ್ರಿ ಇವಾಗ, ಮುಂಚೆ ಹೇಗಿದ್ರಿ, ಇವಾಗ ಬಾಗಿಲೇ ಹಿಡಿಯಲ್ಲ, ಅದು ಇದು ಮಣ್ಣು ಮಸಿ ಇವೆಲ್ಲ ಮಾತಾಡೋಕೆ ಹೋಗಬೇಡಿ. ಇದು ಸ್ವಲ್ಪ ಹರ್ಟ್ ಆಗುತ್ತೆ ಮಾತುಗಳು. ಕಲರ್ ವಿಷಯದಲ್ಲಿ ಹೇಳ್ದಂಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಜಸ್ಟ್ ನಾನು ನಾನು ನೋಡಿರೋಂಗೆ ನಾನು ಆಲ್ಮೋಸ್ಟು ಕೆಲವು ಯೂಟ್ಯೂಬರ್ಗೆಲ್ಲ ನಾನು ಕಮೆಂಟ್ ಹಾಕ್ತಾಯಿರ್ತೀನಿ, ಬಿಡಿ, ಬಿ ಸ್ಟ್ರಾಂಗ್, ಆ ಥರ ಎಲ್ಲ ಏನು ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿ ತಗೊಳ್ಳಿ, ಇಂಥವರೆಲ್ಲ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಜಸ್ಟ್ ಇಗ್ನೋರ್ ಮಾಡಿ ಅಂತೆಲ್ಲ ಸುಮಾರಷ್ಟು ಜನಕ್ಕೆ ನಾನು ಕಮೆಂಟ್ ಹೇಳ್ತಾ ಇರ್ತೀನಿ. ಪಾಪ ಅವರು ಎಲ್ಲ ರಿಪ್ಲೈ ಕೊಡ್ತಾರೆ. ಅದೇ ಅದು ನಮಗೆ ಬಂದಾಗ ನಾವು ಈ ಥರ ಉತ್ತರ ಕೊಡಲೇಬೇಕಾಗುತ್ತೆ. ಇಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂದಮೇಲೆ ಈ ಥರ ಬರೋದು ಸಹಜ. ಸೊ ಅದನ್ನು ಎದುರಿಸೋ ತಾಕತ್ತು, ಕೆಪಾಸಿಟಿ ನಮಗಿರುತ್ತೆ. ನಾವು ಡೈರೆಕ್ಟಾಗಿ ಉತ್ತರ ಕೊಡ್ತೀವಿ, ಹೌದು ಗುರು ನಾವು ದಪ್ಪ ಇದ್ದೀವಿ, ನೀವು ತಂದು ಹಾಕ್ತಾಯಿದ್ದೀರಾ, ನಿಮ್ಮನೆ ಊಟ ಮಾಡ್ತಾಯಿದ್ದೀವಾ, ಈ ಥರ ಡೈರೆಕ್ಟಾಗಿ ಉತ್ತರ ಕೊಡಿ ಅಷ್ಟೇ. ವೆರಿ ಸಿಂಪಲ್. ಹಂಗೆ ಅನಿಸುತ್ತೆ ಅಷ್ಟೇ, ಬೇಜಾರಾಗುತ್ತೆ ಆ ಕ್ಷಣಕ್ಕೆ, ಏನು ಗುರು ಹಿಂಗೆಲ್ಲ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ಉತ್ತರ ಅಲ್ಲಲ್ಲೇ ಡೈರೆಕ್ಟಾಗಿ ಕೊಟ್ಬಿಡಬೇಕು. ಬ್ಲ್ಯಾಕ್ ಇರೋದು ನಾನು ಯಾವ ನೀವು ನೋಡಿರ್ಬೋದು, ನಾನು ಯಾವುದೇ ಒಂದು ವೀಡಿಯೋಗೂ ಫಿಲ್ಟರ್ ಇಲ್ಲದೆ ವಿಡಿಯೋ ಮಾಡಿರೋದು. ಅಂದರೆ ಲಾಂಗ್ ವಿಡಿಯೋ, ಲೆಂತಿ ವಿಡಿಯೋಗಳಲ್ಲಿ ಒಂದೇ ಒಂದಕ್ಕೂ ನಾನು ಫಿಲ್ಟರ್ ಹಾಕಿಲ್ಲ. ಈಗಲೂ ಅಷ್ಟೇ, ನಾನು ಯಾವುದಕ್ಕೂ ಫಿಲ್ಟರ್ ಹಾಕಿಲ್ಲ, ಫಿಲ್ಟರ್ ಇಲ್ದೇ ಮಾಡೋದು. ಹಂಗೆ ನೋಡೋಕ್ಕೋದ್ರೆ ಆ ವಿಡಿಯೋ ಇನ್ಸ್ಟಾಗ್ರಾಮಿಂದ ನಾನು ಫಿಲ್ಟರ್ನ ಯೂಸ್ ಮಾಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಗೂ ಫಿಲ್ಟರ್ ಹಾಕಿ ಹಾಕ್ತೀನಿ. ಇನ್ಸ್ಟಾಗ್ರಾಮಲ್ಲಿರೋ ವೀಡಿಯೋನ ಡೌನ್ಲೋಡ್ ಮಾಡಿರೋದು, ಅದನ್ನು ಇದಕ್ಕೆ ಹಾಕಿದೆ ಏನೋ ಯೂಟ್ಯೂಬ್ ಶಾರ್ಟ್ಸ್ಗೆ. ಆವಾಗ ಬಂದಿರೋದು ಆ ಥರ ಮೆಸೇಜು ಕರ್ಕಿ ಅಂತ. ಪರವಾಗಿಲ್ಲ, ಅವ್ರು ಹೇಳಿರೋದು ಏನೋ ನಾನೇನು ನೆಗೆಟಿವ್ ಆಗೆಲ್ಲ ತೊಗೊಳಲ್ಲ, ಜಸ್ಟ್ ಇಗ್ನೋರ್ ಅಷ್ಟೇ. ಅವರಿಗೆ ಅದನ್ನು ಇನ್ನೊಂದು ನಾಲ್ಕು ಜನ ನೋಡಿ ಪಾಪ ಬೇಜಾರಾಗಬಾರ್ದು, ಇಲ್ಲ ಅವ್ರಿಗೆ ಬೇಜಾರಾಗಬಾರ್ದು. ಅಂದರೆ ಅವ್ರು ಯೂಟ್ಯೂಬ್ ಮಾಡೋರಿಗೆ ಏನು ಈ ಥರ ಎಲ್ಲ ಕಮೆಂಟ್ ಹಾಕ್ತಾರಾ, ಹಂಗಾರೆ ಇನ್ನೂ ಇನ್ನೂ ಏನೇನೆಲ್ಲ ಹಾಕ್ಬೋದು, ಈ ಥರ ಸ್ವಲ್ಪ ಕಲರ್ ಬ್ರೌನ್ ಕಲರ್ ಇದ್ದೇ ಹಿಂಗೆ ಹಾಕ್ತಾರೆ, ಇನ್ನೂ ಏನಾರು ಡಾರ್ಕ್ ಕಲರ್ ಇದ್ದರೆ ಹೆಂಗೆ ಏನು ಅಂತ ಎಲ್ಲ ಇನ್ನೂ ಗೊತ್ತಿಲ್ಲ, ಕಪ್ಪು ಕಸ್ತೂರಿ ಅನ್ನೋದು ಅವ್ರಿಗೆ. ನಾನು ಅವಾಗಿಂದನೂ ಹಂಗೇನೆ, ನಮ್ಮಮ್ಮನೂ ಹೇಳೋರು, ನಾನು ಅಮ್ಮ ನಾನು ಅಮ್ಮಂಗೆ ಕೇಳ್ತಾಯಿದ್ದೆ, ಅಮ್ಮ ನಾನೇನು ಬ್ಲ್ಯಾಕ್ ಇದ್ದೀನಾ ಏನು ಹಂಗೆ ಹಿಂಗೆ ಅಂತೆಲ್ಲ. ನಮ್ಮಮ್ಮ ಕಲರ್ ಇಲ್ಲ ಅಂದ್ರೂ ನೀನು ಲಕ್ಷಣವಾಗಿದ್ದೀಯಾ ಅಂತ ಹೇಳೋರು. ನನಗೆ ಹೌದಲ್ವಾ ಹಂಗನ್ಸೋದು, ಹೌದಲ್ವಾ ನಾನು ಲಕ್ಷಣವಾಗಿದ್ದೀನಿ. ಎಲ್ಲರೂ ಒಬ್ಬೊಬ್ಬರು ತುಂಬ ಫೇರ್ ಆಗಿದ್ರು ಲಕ್ಷಣವಾಗಿರಲ್ಲ. ಆ್ಯಂಡ್ ಸ್ವಲ್ಪ ಬ್ರೌನ್ ಕಲರ್ ಇರ್ ಬ್ರೌನ್ ಕಲರಲ್ಲಿ ಇರ್ತಾರಲ್ಲ, ಅಂದರೆ ನನ್ನ ಥರ ಸ್ವಲ್ಪ ಲಕ್ಷಣವಾಗಿ ಕಾಣ್ತಾರೆ ನೋಡೋಕ್ಕೆ. ಇಲ್ಲ ಫುಲ್ಲು ಬ್ಲ್ಯಾಕ್ ಆಗಿರ್ತಾರಲ್ಲ, ಎಷ್ಟು ಲಕ್ಷಣ ಲಕ್ಷಣವಾಗಿ ಕಾಣ್ತಾರೆ ಗೊತ್ತಾ ನಿಜವಾಗ್ಲೂ. ಅದಕ್ಕೆ ಹೇಳೋದು, ಯಾರನ್ನೂ ಅಷ್ಟೇ ಡಿಮೋಟಿವೇಟ್ ಮಾಡೋಕೆ ಹೋಗಬೇಡಿ. ನೀವು ಯಾವತ್ತೂ ಮೋಟಿವೇಟ್ ಮಾಡೋಕ್ಕೆ ಆಗಲಿಲ್ವಾ ಸೈಲೆಂಟಾಗಿ ಇದ್ಬಿಡಿ ಅಷ್ಟೇ. ಅದು ಬಿಟ್ಟು ಬೇರೆಯವ್ರನ್ನ ಆಡ್ಕೊಳ್ಳೋದಾಗಿರ್ಬೋದು, ನೀನು ದಪ್ಪ ಇದೆಯಾ, ಕಲರ್ ಹಾಗೆ ಹೀಗೆ, ಅವೆಲ್ಲ ಏನು ಹೇಳೋಕ್ಕೆ ಹೋಗಬೇಡಿ. ನಿಮಗೂ ಒಂದಿನ ಅದೇ ಅನ್ವಯಿಸ್ಬಿಡುತ್ತೆ ಆಮೇಲೆ. ಹುಷಾರಾಗಿರಿ ಅಷ್ಟೇ. ಇಷ್ಟೇ ಈ ವಿಡಿಯೋ. ಆಮೇಲೆ ಇನ್ನೊಂದು ಇನ್ನೊಂದು ಕಮೆಂಟು, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕಣ್ಣೆ ಮುಚ್ಚೆ ಆಟ ಆಡಿ ಮೇಡಮ್ ಪ್ಲೀಸ್ ಅಂತ ಬೇರೆ ಹೇಳಿದ್ದೀರಾ. ಅಷ್ಟು ಟೈಮು ಪುರ್ಸೊತ್ತು ನಮ್ಮ ಮನೇಲಿ ಒಬ್ರಿಗಿದ್ದರೆ ಒಬ್ರಿಗಿರಲ್ಲ. ಸೊ ಫ್ರೆಂಡ್ಸ್ ಜೊತೆ ಅಂದರೆ ಆಲ್ಮೋಸ್ಟ್ ಈಚೆ ಆಚೆ ಹೋದಾಗ ಮಾತ್ರ, ಇನ್ನು ಒಟ್ಟಿಗೆ ಎಲ್ಲರೂ ಸೇರಿಕೊಂಡು ಆ ಥರ ಎಲ್ಲ ಗೇಮ್ಸ್ ಆಡೋದೆಲ್ಲ ಕಮ್ಮಿ ಸ್ವಲ್ಪ. ಇವಾಗ ಆ ಥರ ಆಡಿದ್ರೂ ಯಾರೂ ಅಷ್ಟು ನೋಡ್ತಾರೆ ಅನ್ನೋದು ಗೊತ್ತಿಲ್ಲ. ಅಂದರೆ ನಮ್ಮದೆಲ್ಲ ದೊಡ್ಡ ಫ್ಯಾಮಿಲಿ ಏನಲ್ಲ, ನಮ್ಮದೆಲ್ಲ ಚಿಕ್ಕ ಚಿಕ್ಕದು ಒಂಥರ ಜಾಯಿಂಟ್ ಫ್ಯಾಮಿಲಿ ಥರ ಇಷ್ಟೇ. ದೊಡ್ಡ ಫ್ಯಾಮಿಲಿ ಇದ್ದರೂ ಗೊತ್ತಿರೋದಲ್ಲ ನಿಮಗೆ, ರಿಲೇಟಿವ್ ಅಂದಮೇಲೆ ಯಾವ ಥರ ಇರ್ತಾರೆ, ಹೆಂಗಿರ್ತಾರೆ, ಎಷ್ಟು ಮಾತಾಡ್ತಾರೆ, ಮತ್ತು ಎಷ್ಟು ಸೇರ್ತಾರೆ, ಯಾವಾಗ ಸೇರ್ತಾರೆ, ಯಾವಾಗ ಸೇರಲ್ಲ ಅನ್ನೋದೆಲ್ಲ ಗೊತ್ತಿರುತ್ತಲ್ವ ನಿಮಗೆ. ನಾನೇನು ಹೇಳೋದು ಬೇಡ ಅಲ್ವಾ. ಅದ್ರ ಬಗ್ಗೆನೂ ಇನ್ನೊಂದು ದಿನ ವೀಡಿಯೋ ಮಾಡಿ ಹೇಳ್ತೀನಿ. ಇದಕ್ಕೆ ತುಂಬ ಮೇಯ್ನ್ ವ್ಯಕ್ತಿ ಬೇಕು ಮಾತಾಡೋಕ್ಕೆ. ಸೊ ಅದ್ರ ಬಗ್ಗೆ ನಾನು ಡೀಟೇಲಾಗಿ ಮಾತಾಡ್ತೀನಿ. ಆ ಥರ ಎಲ್ಲ ಕಲರು ಗಿಲರು ಅದೆಲ್ಲ ನೋಡೋಕೆ ಹೋಗಬೇಡಿ. ಆಲ್ಮೋಸ್ಟು ನಾನು ಆ ಥರ ಯಾವತ್ತೂ ಯಾವ ಕಲರು ನೋಡಿ ಆಗಲಿ, ಏನು ಕಲರ್ ತೊಳ್ಕೊಂಡೇನು ಕುಡ್ಕೋತೀರಾ ಇಲ್ಲ ತಾನೇ? ಕಲರಿಂದ ಕಲರ್ ಕಟ್ಕೊಂಡು ಏನು ಮಾಡ್ತೀರಾ? ಲಕ್ಷಣವಾಗಿರ್ತೀರ. ನಿಮ್ಮ ಲೈಫು ನಿಮ್ಮ ಜೀವನ ಹೇಗಿರಬೇಕು ಅನ್ನೋದು ಗೊತ್ತಿರುತ್ತೆ, ಹಾಗೆ ಬದುಕಿ ಅಷ್ಟೇ. ಈ ಥರ ಸ್ಟ್ರೈಟಾಗಿ ಉತ್ತರ ಕೊಡಿ ಏನೇ ಇದ್ರೂ. ಇನ್ನೊಂದು ದಿನ ಯಾರೂ ನಿಮ್ಮ ಸವಾಸಕ್ಕೆ ಆಗಲಿ ನಿಮ್ಮ ಒಂದು ಲೈಫ್ಗೆ ಆಗಲಿ ಎಂಟ್ರಿ ಆಗಬಾರ್ದು, ಆ ಥರ ಉತ್ತರ ಕೊಟ್ಬಿಡಿ ಅಷ್ಟೇ. ಸುಮ್ಮನಾಗ್ತಾರೆ. ಅವ್ರಿಗೇನಾಗಬೇಕು? ನಾವೇನೋ ಅವ್ರು ತಂದಾಕಿರೋದನ್ನ ತಿಂತಾಯಿದ್ದೀವ? ಇಲ್ಲ ತಾನೇ. ನಾವು ದುಡಿತೀವಿ, ನಾವು ತಿಂತೀವಿ, ನಮ್ಮನೇಲಿ ತಂದಾಕ್ತಾರೆ ತಿಂತೀವಿ ಅಷ್ಟೇ. ನಾವು ದಪ್ಪ ಆದರೂ ಇರ್ತೀವಿ, ನಾವು ಕಲರ್ ಇಲ್ದೇನಾದ್ರೂ ಇರ್ತೀವಿ, ಅದನ್ನು ಕಟ್ಕೊಂಡು ಅವ್ರಿಗೇನು ಆಗಬೇಕಾಗಿಲ್ಲ ಅಷ್ಟೇ. ಬಿಟ್ಬಿಡಿ, ಜಸ್ಟ್ ಇಗ್ನೋರ್ ಮಾಡಿ. ಆ್ಯಂಡ್ ಆ ಕಮೆಂಟ್ನ ಯಾರೇ ನೋಡಿದರು ಮೈಂಡ್ಗೂ ಹಾಕ್ಕೋಬೇಡಿ. ಅಂದರೆ ಯಾರಾರು ಹೊಸ್ದಾಗಿ ಏನಾದ್ರು ನೋಡ್ತಾಯಿದ್ರೆ, ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅಂತ ಇದ್ದರೆ ಶುರು ಮಾಡಿ. ಆ ಥರ ಕಮೆಂಟ್ ಅಂತ ಸಾವಿರ ಕಮೆಂಟ್ ಬಂದರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಜಸ್ಟ್ ರಿಪ್ಲೈ ಮಾಡಿ ಬಿಟ್ಬಿಡಿ ಅಷ್ಟೇ. ಎಲ್ಲದಕ್ಕೂ ರಿಪ್ಲೈ ಮಾಡೋಕ್ಕೆ ಹೋಗಬೇಡಿ. ಹಂಗೆ ನೋಡೋಕ್ಕೋದ್ರೆ ನಾನಿದು ಫಸ್ಟ್ ಕಮೆಂಟು ತುಂಬ ಪಾಸಿಟಿವ್ ಅಲ್ಲ ನೆಗೆಟಿವ್ ಅಲ್ಲ ಅನ್ನಂಗೆ ಬಂತಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡಲೇಬೇಕು ಅನ್ನೋಂಗೆ ಮಾಡಿದೆ. ಇಷ್ಟೇ ಇದನ್ನು ಹೇಳ್ಬೇಕಿತ್ತು, ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ನಾನೇ ನೋಡಿಕೊಂಡು ಮಾತಾಡ್ತಾಯಿದ್ದೀನಿ. ಸೊ ಯಾರೇನು ಅಂದ್ಕೋಬೇಡಿ.
ಇಷ್ಟೇ, ತುಂಬ ಮಾತಾಡಿದ್ದೀನಿ ಅನಿಸುತ್ತೆ. ನಾನು ಏನಾದ್ರು ತಪ್ಪಾಗಿ ಏನಾದ್ರು ಮಾತಾಡಿದ್ದೀನಾ? ಇಲ್ಲ ಅನಿಸುತ್ತೆ ನನಗೆ. ನಿಮ್ಗೆ ಏನು ಅನಿಸ್ತು ನನ್ನ ಮಾತು ಕೇಳಿ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಇವಾಗ ನೀವು ನೀವು ಮಾಡೋ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ನಾನು ಎಲ್ಲರ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ. ನನ್ನ ಸಬ್ಸ್ಕ್ರೈಬ್ ಆಗಿರೋರಿಗೆ ಆಲ್ಮೋಸ್ಟ್ ನಾನು ಎಲ್ಲರನ್ನೂ ಸಬ್ಸ್ಕ್ರೈಬ್ ಆಗೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೂ ಯಾರನ್ನ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನಷ್ಟು ಮೋಟಿವೇಟ್ ಆಗುವಂತಹ ವೀಡಿಯೋಗಳನ್ನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ನೋಡ್ತಾಯಿರಿ ಹೀಗೇ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.